ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪ್ರಿಯಾಂಕ ಖರ್ಗೆ ಅವರ RSS ಕುರಿತು ನೀಡಿದ ಹೇಳಿಕೆಗೆ ವಿರುದ್ಧವಾಗಿ ಬಿಜೆಪಿ ಪ್ರತಿಭಟನೆ. ಇಂದು ಬಾಗಲಕೋಟೆ ನಗರದ ಬಸವೇಶ್ವರ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿ ನವನಗರ ಘಟಕದ ವತಿಯಿಂದ ಭಾರೀ ಪ್ರತಿಭಟನೆ ಮಾಡಲಾಗಿದೆ. ಪ್ರಿಯಾಂಕ ಖರ್ಗೆ ಅವರು RSS ಬಗ್ಗೆ ನೀಡಿದ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತಪಡಿಸುವ ಉದ್ದೇಶದಿಂದ ಬಿಜೆಪಿ ಕಾರ್ಯಕರ್ತರು ಇಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕರು ಆದ ವೀರಣ್ಣ ಚರಂತಿಮಠ, ಬಿಜೆಪಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಎಸ್ಪಿ ಪಾಟೀಲ್ ಹಾಗೂ ರಾಜ್ಯಸಭಾ ಸದಸ್ಯ ನಾರಾಯಣ ಬಾಂಡ್ಗೆ ಸೇರಿ ಅನೇಕ ಬಿಜೆಪಿ ನಾಯಕರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಪೆಟ್ರೋಲ್ ಪಂಪ್ಗಳನ್ನು ಎಸೆದಾಗ, ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಕಲ್ಲು ತೂರಿದಾಗ, ರೈತರಿಗೆ ನೆರೆ ಪರಿಹಾರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬರಗಾಲ ಪರಿಹಾರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರೀತಿಸುವೆವು ನಾವು, ಪ್ರೀತಿಸುವೆವು, ಪ್ರೀತಿಸುವೆವು ನಾವು, ಪ್ರೀತಿಸುವೆವು, ಪ್ರೀತಿಸುವೆವು ನಾವು, ಪ್ರೀತಿಸುವೆವು. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಾಗ.
ಭಾರತೀಯ ಜನತಾ ಪಾರ್ಟಿ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಇಂದು ನಮ್ಮ ಕರ್ನಾಟಕದ ಬುದ್ಧಿ ಇಲ್ಲದ ಸಚಿವರೊಬ್ಬರು RSS ಬಗ್ಗೆ ತಮ್ಮ ಎಡಬಿಡಂಗಿತನದ ಹೇಳಿಕೆಯನ್ನ ನೀಡಿದ್ದಕ್ಕಾಗಿ ಇಂದು ಕರ್ನಾಟಕದಾದ್ಯಂತ ಆ ಹೇಳಿಕೆಯನ್ನ ವಿರೋಧಿಸಿ, ನಾವು ಭಾರತವನ್ನು ಯಾರು ಭಾರತವನ್ನು ಪ್ರೀತಿಸುತ್ತಾರೋ ಅವರು RSS ಅನ್ನ ಪ್ರೀತಿಸುತ್ತಾರೆ. ಈ ಒಂದು ಇವತ್ತಿನ ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದಂತ ಜಿಲ್ಲೆಯ ಅಧ್ಯಕ್ಷರಾದಂತ ಎಸ್.ಪಿ. ಪಾಟೀಲ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತೆರನಾಗಿ ನಮ್ಮ ಜನಪ್ರಿಯ ಹಿಂದಿನ ಶಾಸಕರು ಆದಂತಹ ವೀರಣ್ಣ ಚರಂತಿಮಠ ಸಾಹೇಬರಿಗೂ ಸ್ವಾಗತವನ್ನು ಬಯಸ್ತಾ ಮತ್ತು ರಾಜ್ಯಸಭಾ ಸದಸ್ಯರು ಆದಂತಹ ನಾರಾಯಣ ಪಾಂಡೆ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತರನಾಗಿ ಜಿಲ್ಲೆಯ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೂ, ಹಿಂದಿನ ವಿಭಾಗ ಸಹ ಪ್ರಭಾರಿಗಳಿಗೂ ಮತ್ತು ಆಗಮಿಸಿದ ಎಲ್ಲ ಮಾತಾ ಕಿ, ಭಾರತ್ ಮಾತಾ ಕಿ. ಎಡಬೆಳಗಿತನದ ಹೇಳಿಕೆಯನ್ನು ನೀಡುತ್ತಿರುವ ಮರಿ ಖರ್ಗೆಗೆ, ಎಡಬೆಳಗಿತನದ ಹೇಳಿಕೆಯನ್ನು ನೀಡುತ್ತಿರುವ ಮರಿ ಖರ್ಗೆಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಪ್ರಿಯಾಂಕಾ ಖರ್ಗೆಗೆ, ಹಿಂದೂ ವಿರೋಧಿ ಪ್ರಿಯಾಂಕಾ ಖರ್ಗೆಗೆ, RSS ban ಮಾಡುತ್ತೇವೆ ಎಂದು ಹೇಳಿಕೊಳ್ಳುತ್ತಿರುವ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಇಂದು ನಮ್ಮ ಕರ್ನಾಟಕದ ಬುದ್ಧಿ ಇಲ್ಲದ ಸಚಿವರೊಬ್ಬರು RSS ಬಗ್ಗೆ ತಮ್ಮ ಎಡಬೆಳಗಿತನದ ಹೇಳಿಕೆಯನ್ನ ನೀಡಿದ್ದಕ್ಕಾಗಿ ಇಂದು ಕರ್ನಾಟಕದಾದ್ಯಂತ ಆ ಹೇಳಿಕೆಯನ್ನ ವಿರೋಧಿಸಿ, ನಾವು ಭಾರತವನ್ನು ಯಾರು ಭಾರತವನ್ನು ಪ್ರೀತಿಸುತ್ತಾರೋ ಅವರು RSS ಅನ್ನ ಪ್ರೀತಿಸುತ್ತಾರೆ. ಈ ಒಂದು ಇವತ್ತಿನ ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದಂತ ಜಿಲ್ಲೆಯ ಅಧ್ಯಕ್ಷರಾದಂತ ಎಸ್.ಬಿ. ಪಾಟೀಲ್ರಿಗೆ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ತರನಾಗಿ ನಮ್ಮ ಜನಪ್ರಿಯ ಹಿಂದಿನ ಶಾಸಕರಾದಂತಹ ವೀರಣ್ಣ ಚರಂತಿಮಠ ಸಾಹೇಬರಿಗೂ ಸ್ವಾಗತವನ್ನು ಬಯಸ್ತಾ ಮತ್ತು ರಾಜ್ಯಸಭಾ ಸದಸ್ಯರು ಆದಂತಹ ನಾರಾಯಣ ಸಾಹೇಬ್ ಪಾಂಡ್ಯ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ತರನಾಗಿ ಜಿಲ್ಲೆಯ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೂ.
ಇದೊಂದು ಕ್ಯಾನ್ಸರ್ ರೋಗ ಇದ್ದಂಗೆ. ಅದು ಯಾವಾಗ ಯಾವಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ, ಅವಾಗ ಇನ್ನೂ ಹೆಚ್ಚಿನ ರೋಗ ಇದೆ. ಧರ್ಮ ಹೊಡೆಯುವುದು, ಜಾತಿ ಹೊಡೆಯುವುದು, ತಾರತಮ್ಯ ಮಾಡೋದು ಮತ್ತು.
ತಮ್ಮೆಲ್ಲರಿಗೆ ಸ್ವಾಗತ. National automobile Bagalkot. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.